ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯವರಿಗೆ ಡಿಸೆಂಬರ್ 6, 7, 8, 9 ಈ 4 ದಿನಗಳು ಜೀವನದ ಅತ್ಯಂತ ನಿರ್ಣಾಯಕ ಕ್ಷಣಗಳಾಗುವ ಸಾಧ್ಯತೆ ಇದೆ. ಗ್ರಹಗಳ ಸಂರಚನೆ ನಿಮ್ಮ ರಾಶಿಗೆ ಅಪಾರವಾದ ಅನುಕೂಲವನ್ನು ತಂದುಕೊಡುತ್ತೆ. ಮಣ್ಣನ್ನು ಬಂಗಾರವಾಗಿರುವಷ್ಟು ಒಂದು ಅದೃಷ್ಟ ಈ ದಿನಗಳಲ್ಲಿ ನಿಮ್ಮ ಕಡೆಗೆ ಓಡಿ ಬರುತ್ತೆ. ನೀವು ಬಹಳ ಕಾಲದಿಂದ ಕಾಯುತ್ತಿದ್ದ ಕಾರ್ಯಗಳು ಪರಿಹಾರವಾಗುತ್ತೆ. ಅಕಸ್ಮಾತ್ ಶುಭ ಸುದ್ದಿಗಳು ಕೂಡ ಪ್ರವೇಶ ಆಗುತ್ತೆ. ಬದುಕಿನಲ್ಲಿ ಹೊಸ ಬೆಳಕು ಅನ್ನೋದು ಮೂಡೋದು ನಿಶ್ಚಿತ. ಇಷ್ಟು ದಿನ ನಿಮ್ಮನ್ನ ನೋಡಿದವರು, ನಿಮ್ಮ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳದೆ ತಮಾಷೆ ಮಾಡಿದವರು ಕೂಡ ಈಗ ಅದೇ ಜನರು ನಿಮ್ಮ ಯಶಸ್ಸನ್ನು ನೋಡಿ ಆಶ್ಚರ್ಯದಲ್ಲಿ ನಿಲ್ಲುವ ದಿನಗಳು ಶುರುವಾಗ್ತಾ ಇದೆ. ನಿಮ್ಮ ಕಷ್ಟಗಳು, ನೋವುಗಳು, ಮೋಸದ ನೆರಳುಗಳು, ಇನ್ನು ನಂಬಿಕೆ ಭಂಗ, all these will slowly disappear and a new positive phase will begin. ಈ ಸಮಯದಲ್ಲಿ ವಿಶೇಷವಾಗಿ ಜಿ ಅಥವಾ ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಒಬ್ಬ ವ್ಯಕ್ತಿ ಏನಿದ್ದಾರೆ, ಅವರು ನಿಮ್ಮ ಜೀವನಕ್ಕೆ ಪ್ರಮುಖವಾಗಿ ಪ್ರಭಾವವನ್ನು ಬೀರ್ತಾರೆ. ಈಗಾಗಲೇ ನಿಮಗೆ ಪರಿಚಯ ಇರ್ಬೋದು ಅಥವಾ ಹೊಸದಾಗಿ ಪರಿಚಯ ಆಗಬಹುದು. ಅವರು ನಿಮ್ಮ ಜೀವನಕ್ಕೆ ಮಾರ್ಗದರ್ಶಕ ಶಕ್ತಿಯಾಗಿಬಿಡ್ತಾರೆ. ಮನಸ್ಸು ರೂಪದಲ್ಲಿ ವಿಶ್ವವೇ ನಿಮಗೆ ಸಹಾಯ ಕಳಿಸುತ್ತೆ. ಈ ವ್ಯಕ್ತಿಯ ಮೂಲಕ ನಿಮ್ಮ ಮುಂದಿನ ಬದುಕು ಒಂದು ಹೊಸ ದಿಕ್ಕಿಗೆ ತಿರುಗುತ್ತೆ. ಅವರ ಸಲಹೆಗಳು, ಬೆಂಬಲ, ಮಾರ್ಗದರ್ಶನ ನಿಮ್ಮ ಅದೃಷ್ಟದ ಬಾಗಿಲನ್ನ ತೆರೆಯುವ ಶಕ್ತಿ ಹೊಂದಿರುತ್ತೆ. ಆದರೂ ಈ ಯಶಸ್ಸಿನ ನಡುವೆ ಜಾಗ್ರತೆ ಅಗತ್ಯ. ನಗ್ತಾ ಇದ್ರೂ ಕೂಡ ಒಳಗೆ ಹಗೆ ಇಡುವ ಒಂದು ಸ್ನೇಹದ ಹೆಸರಿನಲ್ಲಿ ವೇಷ ಧರಿಸಿದ ಕೆಲವರ ನಿಜ ಸ್ವರೂಪ ಈ ದಿನಗಳಲ್ಲಿ ಹೊರಬರುವ ಸಾಧ್ಯತೆ ಕೂಡ ಇರುತ್ತೆ. ಅವರ ಮೇಲೆ ನೀವು ಅಂಧ ನಂಬಿಕೆ ಇಡೋದಕ್ಕೆ ಹೋಗಬೇಡಿ. ನಿಮ್ಮ ಭಾವನೆಗಳನ್ನು ಯಾರ ಕೈಗೂ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ರಹಸ್ಯಗಳನ್ನು ಹೊರ ಹಾಕೋದಕ್ಕೆ ಹೋಗಬೇಡಿ. ವಿಶೇಷವಾಗಿ ಈ ಶ್ರೀ ಅಥವಾ ಜಿ ಮೊದಲ ಒಂದು ಅಕ್ಷರದ ಕೆಲವರು ನಿಮ್ಮ ನಿರ್ಧಾರಗಳನ್ನು ಒಂದು ಕೇಳುವ ಅಥವಾ ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುವ, ನಿಮ್ಮ ಮೇಲೆ ಪ್ರಭಾವ ಪಡಿಸಲು ಯತ್ನಿಸುವ ಲಕ್ಷಣ ತೋರಬಹುದು. ಆದ್ದರಿಂದ ಚಿತ್ತ ಶಾಂತವಾಗಿರಬೇಕು. ಇಂಥವರೊಂದಿಗೆ ಹಣಕಾಸು ವ್ಯವಹಾರಗಳು ಕೂಡ ಮಾಡೋದು ಬೇಡ. ವೈಯಕ್ತಿಕ ವಿಷಯ ಏನೇ ಇರಲಿ ಅವನ್ನ ಹಂಚ್ಕೊಳ್ಳೋಕ್ಕೆ ಹೋಗಬೇಡಿ. ಕಚೇರಿಯಲ್ಲಿ ಇದ್ರೆ ಇದು ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಂಡ್ರೆ ಉತ್ತಮ. ಅಗತ್ಯವಿಲ್ಲದ ವಾದಗಳನ್ನು ತಪ್ಪಿಸಿ ದಿಟ್ಟ ನಗು ಮುಖದೊಂದಿಗೆ ದೂರ ಇರುವುದೇ ರಕ್ಷೆ. ಆದರೆ ನಿಮಗೆ ಅತ್ಯಂತ ಬಲವಾಗಿ ಹೊಂದಾಣಿಕೆ ಆಗುವ ಅಕ್ಷರಗಳು ಯಾವ್ಯಾವಂದರೆ ಆರ್, ಶ, ಎನ್, ಟಿ, ಎಲ್. ವಿಶೇಷವಾಗಿ ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ನಿಮಗೆ ಅಪಾರವಾದ ಅದೃಷ್ಟವನ್ನು ತಂದುಕೊಡ್ತಾರೆ. ಇವರು ನಿಮ್ಮ ಜೀವನದಲ್ಲಿ ನಿಜವಾದ ಫ್ರೆಂಡು, ಮಾರ್ಗದರ್ಶಕರು, ಶುಭ ದ್ವಾರಗಳನ್ನು ತೆರೆಯುವವರು. ಇವರೊಂದಿಗೆ ಬಾಂಧವ್ಯ ಯಾವ ಕ್ಷೇತ್ರದಲ್ಲಾದರೂ ಕೂಡ ವೈವಾಹಿಕ ವ್ಯವಹಾರ, ಸಂಗಾತಿ, ಸ್ನೇಹ ಮೆಚ್ಚಿನ ಫಲಿತಾಂಶಗಳನ್ನು ನೀಡುತ್ತೆ. ಇನ್ನು ತುಲಾರಾಶಿಯವರು ಶುಕ್ರನ ಅನುಗ್ರಹದಿಂದಲೇ ಜನಿಸಿರುವವರು. ಮುಖದಲ್ಲಿ ಆಕರ್ಷಣೆ, ಮಾತಿನಲ್ಲಿ ಶಾಂತ ಸ್ವರ, ಎಲ್ಲವನ್ನೂ ತನ್ನತ್ತ ಸೆಳೆಯುವ ಮೃದುವಾದ ವ್ಯಕ್ತಿತ್ವ.
ಇವು ದೈವದ ಪ್ರಸಾದ. ಈ ಸಮಯದಲ್ಲಿ ಶುಕ್ರ ರವಿ ಯೋಗದಿಂದ ಹಂಸ ಮಹಾಪುರುಷ ಯೋಗವು ಫಲವನ್ನ ನೀಡ್ತಾ ಇದೆ. ಮನೆಯಲ್ಲಿ ಪಂಡಿತಾರಾಧನೆ, ಶುಭ ಕಾರ್ಯ, ಮಕ್ಕಳಿಂದ ಸುದಿನ, ಬಂಧುಗಳ ಭೇಟಿ ಇವೆಲ್ಲವೂ ಕೂಡ ಕಾಣಿಸಿಕೊಳ್ತಾ ಇದೆ. ಹಣದ ದೃಷ್ಟಿಯಿಂದ ಗುರುಗ್ರಹದ ಉನ್ನತ ದೃಷ್ಟಿ ನಿಮಗೆ ಒಂದು ಅದ್ಭುತ ಧನ ಪ್ರವಾಹವನ್ನ ತರುತ್ತೆ. ನಿಂತಿದ್ದ ಹಣ ಬರುತ್ತೆ, ಆರ್ಥಿಕ ಸುಸ್ಥಿತಿ ಸುಲಭವಾಗುತ್ತೆ. ಆದರೆ ಗ್ರಹಗಳು ಒಂದು ಎಚ್ಚರಿಕೆಯನ್ನ ನಿಮಗೆ ಕೊಡ್ತಾ ಇವೆ. ಫೇಕ್ ಇನ್ವೆಸ್ಟ್ಮೆಂಟ್ಸ್, ಬೇಗ ಲಾಭ ಕೊಡ್ತೇವೆ ಅಂತ ಹೇಳುವ ಒಂದು ಮೋಸದ ಪ್ಲ್ಯಾನ್ಸ್, ಯೋಜನೆಗಳೇನಿರ್ತವೆ ಅವು, ಅನಧಿಕೃತ ವ್ಯವಹಾರಗಳು, ಇವುಗಳಿಂದ ನೀವು ದೂರ ಇದ್ರೆ ಒಳ್ಳೆಯದು. ಈ ವಾರ ಒಂದೇ ಒಂದು ತಪ್ಪು ಮಾಡಿದ್ರೂ ಕೂಡ ಹಣ ಸಿಲುಕುವ ಭೀತಿ ಇದೆ. ಸುರಕ್ಷಿತ, ಪುರಾತನ, ನಂಬಿಗಸ್ತ ಯೋಜನೆಗಳು ಮಾತ್ರ ಶುಭ ಫಲವನ್ನ ಕೊಡುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಇದು ಬಂಗಾರದ ವಾರ ಅಂತಾನೆ ಹೇಳ್ಬಹುದು. ಮೇಲಾಧಿಕಾರಿಗಳ ಮೆಚ್ಚುಗೆ, ಪದೋನ್ನತಿ, ಹೊಸ ಪ್ರಾಜೆಕ್ಟ್, ಟ್ರಾನ್ಸ್ಫರ್ ಆಲ್ ಪಾಸಿಟಿವ್. ಇನ್ನು ಡಿಸೆಂಬರ್ 6ರಿಂದ ಶುಭ ಫಲ ಸ್ಪಷ್ಟವಾಗುತ್ತೆ. ನಿಮ್ಮ ಗೌರವ, ಮೌಲ್ಯ, ಪ್ರತಿಷ್ಠೆ ಏರುಗತಿಯಲ್ಲಿರುತ್ತೆ. ಒಟ್ಟಾರೆ ತುಲಾರಾಶಿಯವರೇ, ಇವು ನಿಮಗೆ ಲಭಿಸಬಹುದಾದ ಅತ್ಯುತ್ತಮ ದಿನಗಳು. ಅದೃಷ್ಟ ನಿಮ್ಮ ಕೈ ಅನ್ನು ಹಚ್ಚಿಕೊಳ್ಳುತ್ತೆ. ಜಾಗ್ರತೆ, ಬುದ್ಧಿವಂತಿಕೆ ಮತ್ತು ದೈವಭಕ್ತಿ, ಇನ್ನೇನು ನೀವು ಬೇಕಾಗಿಲ್ಲ.